ಮತ್ತು ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವನು. ಅವನ ಉದ್ಯೋಗ ಅದು. ಈ ಒಂದು ಉದ್ಯೋಗ ಮಾಡ್ಕೊಂಡೇ ಅವನು ಜೀವನ ಮಾಡ್ತಾನೆ. ಆ ಈ ಬಾಗಲಕೋಟೆಗೆ ಹೋಗಿ ನಿಂದ್ರಿಸ್ಯಾನ ಮಗಳನ್ನ. ಬಾಗಲಕೋಟದಾಗನವರು ನಾ ಹೇಳ್ತೀನಿ ಮತ್ತೆ ಅಲ್ಲಿ ಹೊಂಟೀನಿ ಸಾವಳಿಗೆ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ. ಶಿವಾನಂದ ಪಾಟೀಲ್ ಪಕ್ಷೇತರ ನಾಳೆ ಡಿಲಿಮಿಟೇಷನ್ ಆಗ್ತದೆ ಲೋಕಸಭೆ ವಿಧಾನಸಭೆ. ಅವಾಗ ಮೂರು ಲೋಕಸಭೆ ಆಗ್ತದೆ, ಬಿಜಾಪುರ ಬಾಗಲಕೋಟೆ ಕೊಟ್ಟು ಜನರಲ್ ಆಗ್ತದೆ. ಅವಾಗ ಗಂಡಸ್ಥಾನ ಇದ್ರೆ ಬಂದು ನಿಂದ್ರತ್ತೇಳಿ ನಾನು.
Yes sir, thank you.
ಮತ್ತು ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವನು. ಅವನ ಉದ್ಯೋಗ ಅದು. ಈ ಒಂದು ಉದ್ಯೋಗ ಮಾಡ್ಕೊಂಡೇ ಅವನು ಜೀವನ ಮಾಡ್ತಾನೆ. ಆ ಈ ಬಾಗಲಕೋಟೆಗೆ ಹೋಗಿ ನಿಂದ್ರಿಸ್ಯಾನ ಮಗಳನ್ನ. ಬಾಗಲಕೋಟದಾಗನವರು ನಾ ಹೇಳ್ತೀನಿ ಮತ್ತೆ ಅಲ್ಲಿ ಹೊಂಟೀನಿ ಸಾವಳಿಗೆ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ. ಶಿವಾನಂದ ಪಾಟೀಲ್ ಪಕ್ಷೇತರ ನಾಳೆ ಡಿಲಿಮಿಟೇಷನ್ ಆಗ್ತದೆ ಲೋಕಸಭೆ ವಿಧಾನಸಭೆ. ಅವಾಗ ಮೂರು ಲೋಕಸಭೆ ಆಗ್ತದೆ, ಬಿಜಾಪುರ ಬಾಗಲಕೋಟೆ ಕೊಟ್ಟು ಜನರಲ್ ಆಗ್ತದೆ. ಅವಾಗ ಗಂಡಸ್ಥಾನ ಇದ್ರೆ ಬಂದು ನಿಂದ್ರತ್ತೇಳಿ ನಾನು.
Yes sir, thank you.